ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂತೀನಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ನಮ್ಮ ತಂಗಿ ರಂಗೋಲಿ ಮ್ಯೂಸಿಕ್ ಹಾಕಿದ್ರು. ಇನ್ನು ಇವತ್ತಂತೂ ಇನ್ನು ಫುಲ್ ಡೇ ಮ್ಯೂಸಿಕ್ ನೋಡ್ರಿ. ನಮ್ಮೂರಾಗ ವಿಠಲಪ್ಪನ ಜಾತ್ರೆ ಮತ್ತು ಸಾಮೂಹಿಕ ಮದುವೆ ಇರೋದ್ರಿಂದ full day music, music, music. Natural ಆಗಿ ವ್ಲಾಗ್ಸ್ ಮಾಡೋದನ್ನ ಕಷ್ಟ. ಇನ್ನು ಅಲ್ಲಿ ಸ್ವಲ್ಪ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿರ್ತೀನಿ. ಇನ್ನೇನು ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅನ್ನೋಷ್ಟ್ರೊಳಗೆ ನಮ್ಮಮ್ಮ ಬಂದರು ನೋಡ್ರಿ ಬೆಂಗಳೂರಿಂದ. ತಮ್ಮ ಹೋಗಿ ಇಲ್ಲಿ ಬಸ್ ಸ್ಟಾಪ್ ಹೋಗಿ ಕರ್ಕೊಂಡು ಬಂದ ಬೈಕ್ನ್ಯಾಗ. ಇನ್ನು ಮೂರು ಮಂದಿ ಬರೋರು ಅದಾರ, ಹೋಗಿ ಕರ್ಕೊಂಬರಕ್ಕೆ ಹೋಗ್ಯಾನ ಈಗ ಅಮ್ಮನ ಇಳಿಸಿ. ಬಂದ್ರು. ಯಾರು ಬಂದ್ರಿ? ಒಬ್ಬೊಬ್ರನ್ನ ಕರ್ಕೊಂಡ್ ಬರಕತ್ತಾನ ಅಲ್ಲಿ ಅವ? ಆ? ಅಲ್ಲ, ಒಬ್ಬೊಬ್ರನ್ನ ಕರ್ಕೊಂಡ್ ಬರಕತ್ತಿಯಲ್ಲ. ಏನೇನ?
ನನಗ ಆರಾಮದಿಯಾ ಅಂತಾಳ.
ಈಗ ಬಂದಾನ ಪಾಪ, ಹೊಸ್ದಾಗಿ ಬಂದಾನ ಮನಿಗೆ. ಇಲ್ಲಿ ಯಾರು ಬಂದಾರ ನೋಡಿಲೆ? ಇಲ್ಲಿ ಯಾರು ಬಂದಾರ?
ಅಜ್ಜಿ.
ಅಜ್ಜಿ ಬಂದ ನೋಡಿಲ್ಲ ಅಮ್ಮ.
ಯಾವ ಬಂದ್ರವ? ಮೊನ್ನೆ ಬಂದ್ವಿ.
4 ದಿವಸ ಬಿಡ, ಮಾವ ಬಂದಲ್ಲಿ. ನನಗೆ ಎರಡು ಲೈನ್ ಹಾಕಕ್ ಬರ್ತಲ್ಲ. ಎರಡು ಎರಡು ಹಾಕ್ಯಾರ.
ಸಣ್ಣಾಗಿ ಬಿಡಿಸು.
ಏಯ್ ಹುಚ್ಚಿ.
ಅಕ್ಕ ಬಂದಾಳ ನೋಡಲ್ಲಿ.
ದೊಡ್ಡಕ್ಕ ನೋಡಲ್ಲಿ.
ಅಕ್ಕ ಬಂದಾಳ ನೋಡವ್ವ.
ಅಕ್ಕ ಬಂದ ನೋಡಲ್ಲೇ.
ದೊಡ್ಡಕ್ಕ.
ಅಕ್ಕ.
ಹೋಗು. ಮಮ್ಮಿ ಹತ್ರ ಕೊಡ್ರೋಲೆ.
ಬೆಂಗಳೂರು ಸಣ್ಣ ಮಮ್ಮಿ. ಬೆಂಗಳೂರು ಬರ್ತಾರ, ಬೆಂಗಳೂರು ಅಕ್ಕ ಬರ್ತಾರ ಸಣ್ಣ ಮಮ್ಮಿ.
ಇವತ್ತು ಒಂದ ದಿನ ಯಾಕ ನಾಳೆ ಮುಂದ ಯಾವ ಅಂತ ಹಾಕತ್ತ.
ಚುಕ್ಕಿ ಹಾಕಿ ಇಡಾಕತ್ರಿ ಮಮ್ಮಿ.
ಹಾ, ಎರಡು ಚುಕ್ಕಿನ ಇಡುದು.
ಕಲರ್ ರಂಗೋಲಿ ತರ್ಸಿರ್ನ ಇಲ್ಲ ಆಚೆ ಕಡೆ ಮನೆಗೆ ಈಗ ನಾಳೆಗೆ? ಇಲ್ಲ ಅಂದ್ರೆ ತರಿಸ್ಬೇಕು. ಕಲರ್ ರಂಗೋಲಿ ತರಸ್ರಿ ಈಗ ನಂದಕೇಶ್ವರದಾಗರ. ಮತ್ತೆ ಆಚೆ ಕಡೆ ಹಾಕೊಂಡು ಈಗ ಹಿಂಗ ಬಿಳಿದ ಹಾಕೋಣ ಅಲ್ಲಿ.
ಇರ್ಲಿ ಹೊರತೈತಿ, ಅದು ಮಾಡಬಾರ್ದು, ಹಂಗ ಮಾಡಬಾರ್ದು.
ಎಲ್ಲಿಗೆ ಹಾಕೊಂಡ್ ನೋಡದನ್ ಸರ ಬಗ್ಲಾಗ ಹಾಕೊಂದ್ಲು. ಆ ದೀಕ್ಷು, ಎಲ್ಲಿ ಹಾಕೊನದ ಸರ?
ಬಂದೇವ.
ದೊಡ್ಡಮ್ಮ ಬಂದ್ಲು, ದೊಡ್ಡಮ್ಮ ಬಂದ್ಲು, ತಟ್ಟಮ್ಮ ಬಂದ್ಲು ಅಂತ. ಹಾ, ಹೊತ್ಕೋ. ಹಾಲ್ ತೊಂಬ ಚಾ ಅಲ್ಲಿ ಕುದಿಯಾಕಿಟ್ಟೈತಿ. ಕುದ್ ಕುದ್ ಮತ್ತ ಆಫ್ ಮಾಡೀನಿ. ಏಮ್ ಹಾಕೊಡ್ಲೆ ಚಾ? ಹಾ, ಚಾ ಕೊಡ್ಲಿ ಗುಂಡಿ? ಹ್ಮ್. ದೊಡ್ಡಮ್ಮ ಏನೇನ್ ತೊಗೊಂಬಂದಾಳ ಹೊಲ್ಲಾಗಿದ್ದ? ಏನೇನ್ ತಂದಾಳ? ಕಸ ಹೊಡಿತಿ ನೀನ? ಕಸ ಹೊಡಿತೀಗ ನಾವಲ್ಲ. ಈಗೇನ್ ಮಾಡ್ತೀರ ತಗೊಂಡು? ಹಾ, ನೋಡು ನೋಡಲ್ಲ, ಓಡ್ನಿ ಹಾಕೊಳಕತ್ಲು ನೋಡಕ್. ಓಡ್ನಿ ಹಾಕೊಂಡು ಕಸ ಹೊಡಿತಾಳಂತ.
ಎಲ್ಲಿಟ್ರ ಎಲ್ಲಿಟ್ರ ಎಲ್ಚಿ
ಎಲ್ಲಿಟ್ಲ ನೋಡ್ ಕೇಳಕಿನ. ನೋಡ್ರ ಯಾವ ಕಸ ಹೊಡಿತಾಳಂತ.
ಓಯಪ್ಪ. ಯಾವ ಮಲಕಿ ದೊಡ್ಡಮ್ಮ.
1 ಕಿಲೋ ಹಾಕುವ.
ಅವಲಕ್ಕಿ 6 ನಿಮಿಷ ಆಗಲ್ಲ ಅದು.
1 ಕಿಲೋ ಹಾಕತ್ತೆ ಉಸುರಿ.
ಎರಡು ಪ್ಯಾಕೆಟ್ ತರ್ಸಲ್ಲ.
ಯಾವ ಸಿಗ್ತಾವ ಇಲ್ಲ ಮತ್ತೆ ಪ್ಯಾಕೆಟ್ ನಾವು.
ಸಿಗ್ತಾವ, 10 ರೂಪಾಯಿ ಒಂದು ಪಾಕಿಟ್ ಪುಳಿಯೋಗರೆ ಪಾಕಿಟ್.
ಉಸುರಿಗೆ ಆಗತ್ತಾ? ಓಯ್, ಕಸ ಕಸ ಅಂತೀಯ. ಯವ್ವ, ಸಾಕ್ ಬಿಡು.
ಕಸ ಹೊಡಿತಾಳಂತವ್ವ.
ಅಲ್ಲ.
ಈಗ ನೋಡ್ರಿ, ಇನ್ಮ್ಯಾಗ ನಾಷ್ಟ ಮಾಡಬೇಕು. ಅದು ನಾಷ್ಟ ಏನು ಮಾಡೋದು ಅಂಥೇಳಿ ನಾನು ಅವ್ವ ತಂಗಿ ಡಿಸ್ಕಸ್ ಮಾಡಕ್ಕಂತಿದ್ವಿ. ಅವ್ವ ಅವಲಕ್ಕಿ ಮಾಡೋಣ ಅಂಥೇಳಿ, ನಾವು ಇಲ್ಲ ಪುಳಿಯೋಗರೆ ಮಾಡೋಣ ಅಂಥೇಳಿ ನಾವು. ಸೊ ಅವ್ವನೂ ಹೊಲಾಗಿದ್ದ ಬಂದು ಮಜ್ಜಿಗೆ ಕಟ್ಟದು ಬೆಣ್ಣೆ ತೆಗೆದ್ಲು. ತುಪ್ಪ ಕಾಸ್ತಾಳಂತ. ಈಗ ಆಲ್ರೆಡಿ ತುಪ್ಪನೂ ಕಾಸಿದ್ಲು. ಸೊ ಬೆಂಗಳೂರಿಂದ ದೊಡ್ಡ ಮಾಮ, ನಮ್ಮ ಅತ್ತ, ನಮ್ಮ ಮಾಮನ ಮಗಳು, ಅಕ್ಕ, ಅಮ್ಮ ಎಲ್ಲರೂ ಬಂದಾರ. ಅಮ್ಮನೂ ನೋಡ್ರಿ ಈಗ ಜಳಕ ಮಾಡಿ ಪೂಜೆನೂ ಮಾಡಾಕಂತಾಳ. ಸೊ ಈಗ ಅವರು ಈಗ ನಾಷ್ಟ ಮಾಡಾಕತ್ತಾರ ನೋಡ್ರಿ, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು. ದೀಕ್ಷು, ದೀಕ್ಷು, ಬಾ ನಾಷ್ಟ ಮಾಡೋನು ಬಾ. ಈಗ ಅಪೂರ್ವ, ನೀವು ಹೋಗಿ ಸ್ನಾನಕ್ಕೆ. ಈಗ ನೀರ್ ಹಾಕೊಡ್ತೀನಿ ಬಾ.
ಒಂದ್ ಸೀರೆ ಹಾಕಿದ್ರೆ 20 ಅದು ಇವು. ಒಂದ್ ಸೀರೆ ಹಾಕಿದ್ರೆ 25 ಸೀರೆ ಅದು. ಅಲ್ಲ, ಮಾತು ಹೇಳ್ತೀನಿ, ಇದಾವ ಅಲ್ಲಿ.
ಯಾಕ?
ಅವ್ ದೇವ್ರ ಸೀರೆ ಬಿಡ್ಬೆ. ನಾಲ್ಕು ಪತ್ಲ ಅಲ್ಲಿ ತಂದ್ವಾ, ಇಲ್ಲಿ 13 ತಂದ್ವಿ. 13 ನಾಲ್ಕು ಎಷ್ಟು? 15, 17 ಅದು. 17, ಇವು ಆರು ಸೀರೆ, 23 ಅದು.
23. ಹುಲಿಯೋಗ ಎರಡು ಕೊಟ್ಟಿನಿ, ಬೆಕ್ಕಿಗೆ.
ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ಏನು ನಡೆಯಕಂತೈತೆ ಅಂದ್ರೆ ಮನೆ ಗೃಹ ಪ್ರವೇಶಕ್ಕೆ ಅವ್ವ ಒಂದಷ್ಟು ಬಟ್ಟೆ ಶಾಪಿಂಗ್ ಮಾಡ್ಯಾಳ. ಮನೆ ಗೃಹ ಪ್ರವೇಶಕ್ಕೆ ಬಂದವ್ರಿಗೆ ರಿಟರ್ನ್ ಗಿಫ್ಟ್ ಕೊಡಬೇಕಲ್ವ, ಸೊ ಬಟ್ಟೆ ತೊಗೊಂಬಂದಾಳ. ಹೆಂಗೆ ಹೆಂಗೆ ಅದಾವು ಏನು ಅಂಥೇಳಿ ಅಮ್ಮಗ ಅಕ್ಕಗ ತೋರ್ಸಕ್ಕಂತಿದ್ಲು. ನಾನು ಬರೋಕ್ಕಿಂತ ಮೊದ್ಲನ ಬಟ್ಟೆ ಶಾಪಿಂಗ್ ಮಾಡಿ ಮುಗಿಸ್ಯಾಳ. ಮತ್ತು ದೀಕ್ಷುಗೂ ಬಟ್ಟೆ ತೊಗೊಂಬಂದಾಳ, ಅದನ್ನ ತೋರ್ಸಕ್ಕಂತಾಳ ನೋಡ್ರಿ. ಡ್ರಮ್ನಾಗ ಹಾಕಿ ತುಂಬಿಸಿಟ್ಬಿಟ್ಟಿದ್ರು, ಸೊ ತೆಗ್ದಿದ್ದಿಲ್ಲ. ಸೊ ಈಗ ತೋರ್ಸಕ್ಕಂತಿದ್ಲು, ಇಂಥ ಬಟ್ಟೆ ತೊಗೊಂಬಂದೆ ನೋಡವ್ವ ಅಂಥೇಳಿ. ಮಸ್ತ್ ಐತಿ ಜೀನ್ಸ್ ಪ್ಯಾಂಟು ಮತ್ತು ಆಮೇಲೆ ಟಾಪು ಚೆನ್ನಾಗೈತಿ ನೋಡ್ರಿ. ಹೆಂಗೈತಿ ಅಂತ ಕಾಮೆಂಟ್ ಮಾಡಿ ಹೇಳ್ರಿ. ಚಂದ ಐತೆ ದೀಕ್ಷು ನಂಗೆ.
ಎಲ್ಲ ಅರವಾಕ ಕುಂತ್ರಿ. ಆಮೇಲೆ ಇರುವಾಗ ಹ, ಹ, ಹ ಅಂತ ಅಂತೀರಿ.
ಚಂದ ಐತಿ.
ನೀ ಏನಂದಿದೆ?
ದೀಕ್ಷು, ನೀನ್ ಹಂಗೆ ನೋಡ್ಬಾ ಇಲ್ಲಿ.
ಉಸುಳಾಗ ಹರಿವೇಕ್ ನೋಡಿದ್ರಿ.
ನಿನ್ನ ಹಚ್ಚುದು ಈಗ.
ಖುಷಿ ಖುಷಿ ಒಂದ್ ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. ಖುಷಿ ಖುಷಿಲೆ ಊರಿಗೆ ಹೋಗ್ತೇವೆ, ಹೋಗು ಮುಂದೆ ಅಳ್ಕೊಂತ ಹೋಗ್ತೇವೆ.
ಹೋಗೋ ಮುಂದೆ ಅಳ್ಕೋತ.
ಖುಷಿ ಊರಿಗೆ ಖುಷಿಲಿಂದ ಬಂದಾಳ ಹೇಗೆ ಮುತ್ತನ ಮನೆಗೆ. ಬಾಳ್ ಹೋಗುವಾಗ ನಾ ಹೆಂಗ್ ಹೋಗ್ಲಿ ಏನ್ ಅದಕ್ಕೆ ಹೇಳಕತ್ತಾಳ.
ಅಪೂರ್ವ, ಎಲ್ಲಿ ಹೊಂಟಿ ಇವಾಗ?
ಆ ಕಡೆ ಹೊಸ ಮನೆಗೆ.
ಫ್ರೆಂಡ್ಸ್, ಈಗ ನಮ್ಮ ಅತ್ತೆ ಕಡೆ ಹೊಸ ಮನೆ ಕಡೆ ಹೊಂಟೇವಿ ಈಗ. ನಮ್ಮವ್ವ ನಮ್ಮ ಅಪ್ಪರು ಎಲ್ಲರೂ ಹೊಸರು ಅಲ್ಲೇ ಅದಾರ. ಸೊ ಈಗ ನಾವು ಹೋಗಿ ಏನೇನು ಮಾಡಕತ್ತಾರ, ಏನೇನಾಗೈತಿ ಫೈನಲ್ ಮನೆ ಕೆಲಸ ಅಂತೇಳಿ ನೋಡಕ್ಕಂತೇಳಿ ಹೊಂಟೇವಿ. ಸೊ ಇವತ್ತು ಜಾತ್ರೆನೇ ಇರೋದ್ರಿಂದ ವಿಠಲಪ್ಪನ ಜಾತ್ರೆ ನೋಡ್ರಿ. ಇನ್ನು ಈ ಕಡೆ ಬಂದೇ ಇಲ್ಲ ನಾವು, ಈಗ ಬಂದೆ ನೋಡಿ ಹೊರಗೆ.
ಬಾಗ್ಲಿ ಬಂದೇನ, ಬಾಗ್ಲಿ ಬಂದೇವಿ ಖರೆ.
ಬಡ ಬಡ ನಡ್ರಿ.
ಆರಾಮದಿಯಪ್ಪ ನೀವು?
15 ಕೆಜಿ ಕುಟ್ಟಿದ ಗೋಧಿ, 30 ಕಿಲೋ ಬೆಲ್ಲ, 4 ಕಿಲೋ ಕಡಲೆಬೇಳೆ, 10 ಕಿಲೋ ಶೇಂಗಾ ಎಣ್ಣೆ, 10 ಕಿಲೋ ಶೇಂಗಾ ಎಣ್ಣೆ,
ಕೆಜಿ ಲೀಟರು.
ಅರ್ಶಿನ ಪುಡಿ ಪಾವು ಕಿಲೋ, 5 ಕಿಲೋ ವೆಂಕಟೇಶ್ವರ, 1 ಕಿಲೋ ಶೇಂಗಾ, 1 ಕಿಲೋ ಶೇಂಗಾ.
ಮನೆ ಹೆಸರು ಬರ್ದಾರ? ಎಲ್ಲಿ ಬರ್ದಾರ? ಶ್ರೀ ಹುಲಿಗೆಮ್ಮ ದೇವಿ ನಿಲಯ. ಏ, ಸಣ್ಣದ ಕಾಣವಲ್ದು. ಈಚೆ ಕಡೆ ಏನ್ ಬರ್ದಾರ? ಏ,
ಇದು ಶ್ರೀ ಹುಲಿಗೆಮ್ಮ ದೇವಿ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಬಂದು ಗೃಹ ಪ್ರವೇಶದ ಹಿಂದಿನ ದಿನ ಮಾಡ್ತಾ ಇರೋವಂತಹ ವ್ಲಾಗು. ಸೊ ದೊಡ್ಡ ಮಾಮ, ಅಪ್ಪ ಮತ್ತು ತಮ್ಮ ಮೂರು ಜನನು ಅಡುಗೆ ಸಂತಿ ಮಾಡ್ಕೊಂಬರಕ್ಕಂತೇಳಿ ಹೋಗ್ಯಾರ. ಇನ್ನೂ ಸಂತಿನ ಮಾಡಿಲ್ಲ ನೋಡ್ರಿ ಅಡುಗೆದು. ಸೊ ಏನೇನು ಬೇಕು ಅಂತ ಲಿಸ್ಟ್ ಮಾಡಿಕೊಂಡ್ರು ಇಷ್ಟೊತ್ತರೆಗೂ ಮಾಮ, ಎಷ್ಟೆಷ್ಟು ಕೆಜಿ ಯಾವ್ಯಾವುದು ಏನೇನು ತರಬೇಕು ಅಂತೇಳಿ. ಸೊ ಇವಾಗ ತೊಂಬರಕ್ಕಂತೇಳಿ ಹೋಗ್ಯಾರ. ನಾವು ಇವಾಗ ನೋಡ್ರಿ ಮನೆಯೆಲ್ಲ ಕ್ಲೀನ್ ಮಾಡಕ್ಕಂತೀವಿ. ಗುಡ್ಸೋದು ಒರ್ಸೋದು ಇದೇ ನಡ್ದೈತಿ ಬಂದಾಗಿಂದ. ಈಚೆ ಕಡೆ ಮನೆ ಈಗ ನಾನು ಗುಡ್ಸ್ಕೊಂಡು ಒರ್ಸ್ಕೊತೀನಿ. ಆಚೆ ಕಡೆ ಮನೆ ಅಕ್ಕ ಮತ್ತು ತಂಗಿಯದು ಗುಡಿಸಿ ಒರೆಸಿಲ್ಲ ಕ್ಲೀನ್ ಮಾಡಕ್ಕಂತಾರೆ ನೋಡ್ರಿ. ಓಕೆ ಫ್ರೆಂಡ್ಸ್, ಮನೆಯೆಲ್ಲ ಗುಡ್ಸ್ಕೊಂಡು ಒರೆಸ್ಕೊಂಡು ಇನ್ನೇನು ಮಧ್ಯಾಹ್ನ ಆಯಿತು. ಊರಾಗ ವಿಠಲಪ್ಪನ ಜಾತ್ರೆ ಐತಲ್ಲ ಫ್ರೆಂಡ್ಸು, ಅಲ್ಲಿ ಪ್ರಸಾದ ಇತ್ತು. ಸೊ ಇವಾಗ ಊಟಕ್ಕೆ ಹೊಂಟೀವಿ ನೋಡ್ರಿ. ಹಂಗೆ ಊಟಕ್ಕೆ ಹೋಗ್ಬೇಕಾದ್ರೆ ಎದುರಿಗೆ ನಮ್ಮ ಮಾಮನೂ ಸಿಕ್ಕ. ಸೊ ಮಾತಾಡ್ಕೊಂತ ಹೊಂಟೇವಿ. ಯಾವ ಮಾಮ ಅಂತ ಅಂದ್ರೆ ನಮ್ಮ ಅಮ್ಮ ಅದಾರಲ್ಲ ಫ್ರೆಂಡ್ಸ್, ಅವರ ತಂಗಿ ಮಗ. ಸೊ ಅವರು ಮದ್ವೆಗೆ ಬಂದಿದ್ರಿ ಇಲ್ಲಿ, ಸಾಮೂಹಿಕ ಮದುವೆ ಇರೋದ್ರಿಂದ. ಸೊ ನನ್ನ ನೋಡಿ, ಅಯ್ಯೋ ಪಾರ್ವತಿ ಬಂದಾಳ, ಯಾವಾಗ ಬಂದಾಳ ಅಂಥೇಳಿ ಮಾತಾಡ್ಸಿದ್ವಿ. ಹಂಗೆ ಬೆಂಗಳೂರಿನಾಗಿದ್ದ ಮಾಮ ಮತ್ತು ಅಮ್ಮ ಎಲ್ಲರೂ ಬಂದಾರ ಅಂದ್ಕೂಡಲೇ ಹಂಗೆ ಅಣ್ಣನ ಮತ್ತು ದೊಡ್ಡವನ ಮಾತಾಡ್ಸ್ದಂಗೆ ಆಗತ್ತಾ ಅಂಥೇಳಿ ನಮ್ಮ ಜೋಡಿನ ಹಂಗೆ ಬಂದರು. ಸೊ ಅವ್ರೂ ಊಟಕ್ಕಂತೆ ಹೊಂಟಿದ್ರು. ಸೊ ನಾವು ಊಟಕ್ಕಂತೆ ಹೊಂಟಿದ್ವಿ. ಹಂಗೆ ಎಲ್ಲರನ್ನೂ ಅಲ್ಲೇ ಮಾತಾಡ್ಸ್ಕೊಂತ ಅಲ್ಲೇ ಎಲ್ಲರೂ ಊಟ ಮಾಡಿದ್ವಿ ನೋಡ್ರಿ. ವಿಠಲಪ್ಪನ ಜಾತ್ರೆ ಇರೋದ್ರಿಂದ ಜಾತ್ರೆ ಒಳಗೆ ಏನಿತ್ತು ಅಂತಂದ್ರೆ ಪ್ರಸಾದಾಗ ಉದುರು ಸಜ್ಜಕ ಮಾಡಿದ್ರು. ಸಜ್ಜಕ ಅಂತೂ ಮಸ್ತಾಗಿತ್ತು ಉದುರು ಸಜ್ಜಕ. ಸೊ ನಮ್ಮ ಕಡೆ ಫೇಮಸ್. ಅನ್ನ ಸಾಂಬಾರನು ಮಸ್ತ್ ಚಲೋ ಆಗಿತ್ತು ನೋಡ್ರಿ. ನಮ್ಮ ಮಾಮ ನಾನು ವ್ಲಾಗ್ ಮಾಡ್ತಿರೋದು ನೋಡ್ತಿರೋದು ಇದು ಫಸ್ಟ್ ಟೈಮು. ಇದನ್ನು ಉಣ್ಣೋದನ್ನು ವಿಡಿಯೋ ಮಾಡಕ್ಕಂತೀಯ ಅಂತೇಳಿ. ಸೊ ಇದ್ರ ಬಗ್ಗೆ ಅದು ಅಷ್ಟು ಗೊತ್ತಿಲ್ಲ, ಅದನ್ನ ಹೇಳಕತ್ತಿದ್ದೆ ಮಾಮಾಗ. ಇವ್ರು ನೋಡ್ರಿ ನಮ್ಮ ಬುದಳ ಮಾಮ ಅಂತೇಳಿ, ನಮ್ಮೂರು ಬಾಜುಕನ ಐತಿ, ನಡ್ಕೊಂತ ಹೋದ್ರೆ ಸಿಗ್ತೈತಿ ಊರು, ನಮ್ಮ ಅಮ್ಮನ ತಂಗಿ ಊರು. ನಮ್ಮದು ನಾಳೆ ಮನೆ ಗೃಹ ಪ್ರವೇಶ ಇರೋದ್ರಿಂದ ನಾಳೆ ಬರ್ತಾರೆ ಅವರವರು ಎಲ್ಲ. ಸೊ ಅದ್ರ ಮೀ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ರೆಡಿ ಈಗ ಗೃಹ ಪ್ರವೇಶ ಮುಗಿದು ತುಂಬ ದಿನಗಳಾಯಿತು ಫ್ರೆಂಡ್ಸ್, ಒಂದು ವಾರ ಮೇಲೆ ಆಯಿತು. ಸೊ ವ್ಲಾಗ್ಸ್ ಅಂತೂ ಭಾಳ ಲೇಟಾಗಿ ನಿಮಗೆ ರೀಚ್ ಆಗಕ್ಕಂಥವು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ.
ಈಗ ಮತ್ತೆ ಏನೇನು ಚೇಂಜಸ್ ಮಾಡ್ಬೇಕು ಹೇಳಿ ಹೋಗ್ರಿ. ಮತ್ತೆ ನಾಳೆ ಬರ್ಬಾರ್ದು. ಆ ಜಿಲ್ಲಾ ಬರ್ಬಾರ್ದು. ಬರ್ರಿ. ಊಟ ಗಟ್ಟಿ ಆದ್ರೆ ಈಗ ಮತ್ತೆ ನಡ್ರಿ ಲಕ್ಷ್ಮಣಿಗೆ ಇನ್ನೇನು ವರ್ಷಕ್ಕ.
ಇನ್ನು ಎರಡು ಬರೆ ವರ್ಷಕ್ಕೆ ಮನೆ.
ಇಲ್ಲೇ ಊರಾಗ
ಈಗ ಬಂದು ನಿಮ್ಮವ್ರಿ ಏಸದವು? ಅಯ್ಯ, ನೆಲ್ಲಾಗ ಇಡ್ತೀರ ನೆಲ್ಲಾಗ?
ಉಲ್ಟಾ ಇಟ್ಟಿನಾಳ.
ಎಷ್ಟು ಜೊತೆ?
8.
8 ಜೊತೆ ಅರಿವಿ. ನಮ್ಮ ಮತ್ತೆ ಇದ ಕಲರ್ ಅದಾವ ಆತಲ್ಲ, ಸೇಮ್ ನಮ್ಮ ಇದ ಕಲರ್ ಅದಾವ ಅಲ್ಲ?
ನಮ್ಮ ಹಂಗಲ್ಲ, ನಮ್ಮ ಮನ್ಯಾಗ ನಾಲ್ಕು ಮಂದಿ ಅದಾವ.
ಹ್ಮ್.
ಚಲೋ ಆತಾಳ, ಅಷ್ಟು ಒಂದ ಸೇಮ್ ಚಾಯ್ಸ್ ಮಾಡಿಬಿಟ್ಟಿವಿ, ಹೆಣ್ಮಕ್ಳು ಗಂಡ್ಮಕ್ಳು. ಓಕೆ ಫ್ರೆಂಡ್ಸ್, ವಿಠಲಪ್ಪನ ಜಾತ್ರೆ ಒಳಗೆ ಊಟ ಮಾಡ್ಕೊಂಡು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕುಂತು ಮಾತಾಡಿ ರೆಸ್ಟ್ ಮಾಡಿ ಮತ್ತೀಗ ಹೊಸ ಮನೆ ಕಡೆ ಬಂದು ನೋಡ್ರಿ, ಮನೆ ಕ್ಲೀನ್ ಮಾಡೋಕಂತೇಳಿ. ಸೊ ನಾ ಬರುತ್ತಲೇ ನಮ್ಮ ತಮ್ಮನ ನೋಡ್ರಿ ಸಂಪೊಳಗೆ ಇಳಿದು ನೀರೆಲ್ಲ ಖಾಲಿ ಮಾಡಕ್ಕಂತಾನ, ಸಂಪ್ ಕ್ಲೀನ್ ಮಾಡಕ್ಕಂಥೇಳಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮತ್ತೆ ಹೊಸ ಮನೆ ಕಡೆ ಬಂದೀವಿ. ಸೊ ಈಗ ಮನೆ ಸ್ವಚ್ಛ ಮಾಡಬೇಕು, ಒರೆಸ್ಬೇಕು. ಈಗ ಒರೆಸಿ ಹೋಗೈತಿ. ಸೊ ಇನ್ನೊಮ್ಮೆ ಈಗ ಹೊರ್ಸಕ್ಕಂತೇಳಿ ಬಂದೀವಿ. ಇನ್ನೂ ಒಂದು ಟೈಮ್ ಒರೆಸ್ಬೇಕು, ಭಾಳ ಕೆಲಸ ಅದಾವ ಇವತ್ತು. ಸೊ ನಮ್ಮಪ್ಪ, ನಮ್ಮ ದೊಡ್ಡ ಮಾಮ, ನಮ್ಮ ತಮ್ಮ ಎಲ್ಲ ಮಾರ್ಕೆಟ್ಗೆ ಹೋಗ್ಯಾರ, ಮಾರ್ಕೆಟ್ ಮಾಡ್ಕೊಂಬರಕ್ಕಂಥೇಳಿ, ಅಡುಗೆ ಸಂತಿ ಮಾಡಕ್ಕಂಥೇಳಿ. ಸೊ ಯಾವಾಗ ಬರ್ತಾರೋ ಅನ್ನೋದು ಗೊತ್ತಿಲ್ಲ. ನಮ್ಮ ಅವ್ವ ಭಿಕ್ಷೆ ಊಟ ಮಾಡ್ಸಿರ, ಊಟ ಮಾಡ್ಕೊಂಡು ಬರ್ತಾಳ. ಓ, ಬಂದ್ ಮಾಡ್ಬೇಕಂತ ಯಾಕ?
ಅದು ಬಂದ್ ಮಾಡೋದಲ್ಲಿ.
ಒರ್ಸು ಮತ್ತೆ ಲೇಟ್ ಆಕತ್ ಮತ್ತೆ. ದೀಕ್ಷು, ಏನ್ ತೊಗೊಂಬಂದಿರವ? ಏನ್ ತೊಗೊಂಬಂದಿರಿ?
ಐಸ್ ಕ್ರೀಮ್ ತಂದಾಳೆ.
ಐಸ್ ಕ್ರೀಮ್ ತಂದಿ, ಮತ್ ನಂಗ?
ನಿನಗೂ ತತ್ತಿ ಅಕ್ಕ ತರಕ್ ಹೋಗ್ಯಾಳ ಅಂತ ಹೇಳಿ.
ತರಾಕೈತೆ, ನಮಗೂ ಹಂಗ ತೊಂಬರ್ಬೇಕಿಲ್ಲ. ನಿನಗ್ ತಗೊನುವಾಗ ತೊಗೊಂಬರಕ್ ಹೋಗ್ಯಾಳ ಆಕಿ. ಹೌದವ. ಏನ್ ತಗೊಂಬಂದ್ರಿ?
Ice cream.
Ice cream ತರಬೇಕಿತ್ತ ಪೂರ್ವ. ವಿಕ್ಕಿ ನೋಡ, ಅಕಿನ ವೇಲ್ ಕಸ್ಕೊಂಡ. ಅಲ್ಲಿ ನೋಡಿದಿಕ್ಕಿ ಆಕಿನ ಓಡ್ನಿ ಕಿತ್ಕೊಂಡ್ ತಾ ಹಾಕೊಂಡ್ ಹೆಂಗ.
ಮಮ್ಮಿ, ನೀನ್
ನಂಗೆ ಐಸ್ ಕ್ರೀಮ್ ಕೊಡು, ಕುಲ್ಫಿ.
ಐಸ್ ಕ್ರೀಮ್ ಬರೀ ಐಸೆ ಅಂತದ್ರಾಗ.
ಅದ್ರಾಗ ಇಲ್ಲಿ ಏನೂ ಇರ್ಲಲ್ಲ.
ಇಲ್ಲ, ಇದ್ರಾಗಿನ ಬೇಷ್ ಬರುತ್ತ.
ಹ್ಮ್ ಹ್ಮ್
ಎಷ್ಟು?
ಅದ್ರಾಗ ಬರೀ ಐಸ್.
ಚಲೋ ಇಲ್ಲ ಏನು?
ಐಸಿಗೆ ಲಿಕ್ವಿಡ್ ಹಾಕಿರ್ತಾರ.
ಬಂದೆ ಈಚೆ ಕಡೆ.
ಕುಲ್ಫಿ ಒಂದು ಟೇಸ್ಟ್ ಮಾಡೋಣ ತಂಬರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮನೆಯೆಲ್ಲ ಒರೆಸ್ಕೊಳಕಂತೀನಿ. ಬೆಳಗ್ಗೆ ಒಂದು ಟೈಮು ಗುಡಿಸಿ ಒರೆಸಿದ್ದೆ. ಸೊ ಈಗ ಜಸ್ಟ್ ಅಷ್ಟ ಒರೆಸ್ಕೊಳ್ಳೋದು ಸೆಲ್ಫು ಅದನ್ನೆಲ್ಲ. ಸೊ ಎಷ್ಟು ಒರೆಸಿದ್ರು ಹಂಗೆ ಧೂಳು ಬರಾಕಂತ್ಬಿಟ್ಟೈತಿ ವೈಟ್ ವೈಟಾಗಿ. ಸೊ ಅಂದ್ರೆ ಗೋಡೆ ಎಲ್ಲ ಲ್ಯಾಂಬಿ ಮಾಡಿದಾರಲ್ಲ, ಸೊ ಅದು ವೈಟ್ ಪೌಡ್ರ್ ಟೈಪು ಗಮ್ ನೆಲಕ್ಕೆ.
ಸ್ಪೆಷಲಿ ದೇವ್ರ ಮನೆ ಕ್ಲೀನ್ ಆಗೋವಲ್ದು. ವಾಲ್ಗೆ ಹಾಕಿರೋ ಟೈಲ್ಸ್ ಏನೈತಲ್ಲ, ಸೊ ಆ ಟೈಲ್ಸು ವಾಲ್ಗೆ ಅಂಟ್ಕೊಳಕ್ಕೆ ಅಂತೇಳಿ ವೈಟ್ ಪೌಡ್ರನ್ನ ಯೂಸ್ ಮಾಡ್ಯಾರ, ಸಿಮೆಂಟ್ನ. ಸೊ ಅದು ಅಂಟ್ಕೊಂಡ್ಬಿಟ್ಟೈತಿ, ಎಷ್ಟು ಒರೆಸಿದ್ರು ಕ್ಲೀನ್ ಆಗೋವಲ್ದು. ಅಂದ್ರೆ ನಾನು ಊರಿಂದ ಬಂದಿನ ಅಪ್ಪನೂ ಒರ್ಸಕತ್ತಿದ್ದ. ಸೊ ನಾನು ಅವತ್ತು 2 ಟೈಮ್ಸ್ ಒರೆಸೀನಿ. ಸ್ಪಂಜ್ ತೊಗೊಂಡು ಒರೆಸಿದ್ದೆ. ಸೊ ಸ್ಪಂಜ್ ತೊಗೊಂಡು ಒರೆಸಿದ್ರೆ ಅದು ಪೌಡ್ರು ಬರ್ತಾಯಿಲ್ಲ ಅಂತೇಳಿ ಸೊ ಬಟ್ಟೆಯಿಂದ ಒರೆಸಿನೂ ನೋಡಿದೆ. ಸೊ ಆದರೂ ಏನೋ ಅಷ್ಟು ಕ್ಲೀನ್ ಅನ್ಸವಲ್ದು. ಡೈಲಿ ಕ್ರಮೇಣವಾಗಿ ಹೆಂಗೆ ನಾವು ಕ್ಲೀನ್ ಮಾಡ್ಕೊತ ಹೊಕ್ಕೇವೋ, ಸೊ ಅದ್ರ ಮ್ಯಾಗ ಕ್ಲೀನ್ ಆಗ್ಬೋದು ಅಂತ ಅನ್ಕೊತೀನಿ. ಸೊ ಕಿಚನ್ನು, ರೂಮು, ಹಾಲು ಇವೆಲ್ಲ ಆಲ್ಮೋಸ್ಟ್ ಟೈಲ್ಸ್ ಕೆಳಗಡೆದು
ಕ್ಲೀನ್ ಆಗೈತಿ. ಸೊ ವಾಲ್ಗೆ ಹಾಕಿರೋ ಟೈಲ್ಸ್ ಮಾತ್ರ ದೇವ್ರ ಮನೆದು ಒಟ್ಟ ಕ್ಲೀನ್ ಆಗವಲ್ದು. ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಮ್ಯಾಗ ಮ್ಯಾಗ ಒರ್ಸಕ್ಕಂತ ಬಿಟ್ಟೇನಿ.
ಅಯ್ಯೋ ಗುಂಡಪ್ಪ ಬಂದ್ಯಾ?
ಓ ಅರ್ವಿನ, ಯಾವಾಗ ಬಂದಿರ್ವಿನ?
ಇವತ್ತ.
ಓ, ಇನ್ನೇ ಫೋನ್ ಹಚ್ಚಿದ್ರ ಎತ್ಲಿಲ್ಲ.
ಫೋನ್ ಹಚ್ಚಿದ್ವಲ್ಲ.
ಅರ್ವಿನ ಎತ್ಲಿಲ್ಲಲ್ಲ?
ಬಂದ್ ನೋಡಿಲ್ಲ ನಿನ್ ಗಂಡ.
ಬಂದ್ ನೋಡಿಲ್ಲ ನಿನ್ ಗಂಡ, ನಿನ್ ಹೆಂಡ್ತಿ ನೋಡಿಲ್ಲ, ಹೊಸ ಹೆಂಡತಿ ಅರ್ವಿನ.
ಹಾ.
ಇನ್ನು ಅಲ್ಲ,
ಮಾಡ್ಕೊತೀನಿ ಅಂತ ಹೇಳು ಅಜ್ಜಿ, ನಿನ್ನ ಮಾಡ್ಕೊತೀನಿ ಅಂತ ಹೇಳು.
ನಿನ್ನ ಮಾಡ್ಕೊಂತೀನಿ ಬೇ ಅಜ್ಜಿ ಅದ. ಹಾ, ಇವತ್ತ ಫಸ್ಟ್ ನೋಡಿ ನೋಡು ಹೊಸ ಹೆಂಡತಿನ.
ಅರವಿಂದ, ಅನ್ವಿತರ ತಮ್ಮ, ಅನ್ವಿತರ ತಮ್ಮ, ಅನ್ವಿತರ ತಮ್ಮಿಗೆ.
ಪಪ್ಪ ಎಲ್ಲದನ ಅರ್ವಿನ? ಇನ್ಯಾಕ್ ಫೋನ್ ಹಚ್ಚಿರ ಎತ್ಲಿ ಅಲ್ಲ?
ಯಾವ ಕೇಳಿ ಎಲ್ಲದಾರ ಬದಾಮಿ ಆಗಿದ್ರು ಅಲ್ಲೇ ಕರ್ಕೊಂಡ್.
ಪಪ್ಪ ಎಲ್ಲದನ?
ಮನ್ಯಾಗ.
ಮನ್ಯಾಗ ಅಮ್ಮನ ಜೊತೆ ಮಾತಾಡಕತ್ತದ ಯೋಡ್ ಬಂದಾನ.
ಎಷ್ಟೊತ್ತಾತ್ ನೀವು ಬಂದು?
ಈಗ ಬಂದಿದ್ವಿ.
ಅಯ್ಯೋ, ಇನ್ನೇಗ ನೆನ್ಸಿಲಿಕ್ಕಿ ಮಲ್ಲೇಶ್ ಮಾಮ ಬಂದಾರ. ಹೌದಾ? ಗಾಡ್ಯಾಗ ಅದಾರ.
ಅವನ ಹೆಸ್ರು ಹೆಂಗ್ ಗೊತ್ತಿಕ್ಕಿಗೆ?
ನೋಡವ, ನಾ ಕೇಳಿಲ್ಲ ಬಿಟ್ಟಿಲ್ಲ, ನಾ ಫೋನ್ ಮಾತಾಡ ನೋಡು.
ಅಲ್ಲ ಬೇಯವ್ವ, ಅವನ ಹೆಸ್ರು ಹೆಂಗ್ ಗೊತ್ತು? ಮಾಮನ ಹೆಸ್ರು ಅಲ್ಲಿ ಹೆಂಗ್ ಗೊತ್ತಕಿಗೆ?
ನೀನು ನೋಡು. ಓಕೆನಾ? ಓಕೆನಾ?
ಇನ್ನು ನನ್ನ ಹೆಸರು ಅದ ಇನ್ನು ಪರಕ ಪರಕ.
ಅನ್ನ ಕರ್ಕೊಂಡ್ ಹೋಗ್ತಾನ.
ನೋಡಿಲ್ಲಿ, ಇಲ್ಲಿ ಯಾರು ಬಂದ ನೋಡಿಲ್ಲಿ.
ನೋಡು.
ಅಣ್ಣ ಅಣ್ಣ ನನ್ನ ಅರ್ವಿನ್.
ಇವ ಯಾರು?
ಅವ್ವ ಯವ್ವ, ಈಕಿಗೆ ಹೆಂಗ್ ಗೊತ್ತೇ?
ನೋಡವ ಆಕಿನ್ನ.
ಒಳ ಮಳ ಇನ್ನು ಆಡ್ಯಾರ ಮಾಡ್ಯಾರ ಕೂಡಿ ಗೊತ್ತೈತೆ ನನಗ. ಹಾ,
ನಾನ ಕಿಂಡರ್ ಜಾಯ್ ಒಳಗ್ ಬಂದಿತ್ತಿದ.
ಅಲ್ಲ, ಆಕಿನ ಹೆಸ್ರೇನ ಅರುಣ?
ದೀಕ್ಷಾ.
ದೀಕ್ಷಾ. ಹಾ,
ಅವನು ಜಾಸ್ತಿ ಹಾಕಿದ.
ನೋಡಲ್ಲವ ಯವ್ವ ಈಕಿನ.
ಈಕಿ ಯಾಕೆ ಹೇಳ ಗುರ್ತು?
ಹಾ.
ಚಿಕ್ಕಮ್ಮ ಹೇಳ್ಕೊಟ್ಟಾಳ.
ಇಲ್ಲ, ಅಕ್ಕಿ ಯಾವಾಗ ಹೇಳ್ಕೊಡ್ಬೇಕು. ಹ್ಮ್, ಅರ್ವಿನ್ ಅಂತ.
ಆಮೇಲೆ
ಅನ್ವಿತರ್ ತಮ್ಮ ಅಂತ ಅಂದೆ ನಾನು. ಇವ ಯಾರನ್ನು ಅನ್ವಿತರ್ ತಮ್ಮವ ಅಂತ ಅಂದೆ. ಯಾವಾಗ ಅಂದೆ ನಾನು ಅರವಿಂದ್ ಅಂತ ಹೇಳಿ? ಹೇಳು.
ಹೆಸರು ನೋಡು, ಮಲ್ಲೇಶ್ ಮಾಮ ಅಂತ, ಅರ್ವಿನ ಅಂತ.
ಚಪ್ಪಲ್
ಚಪ್ಪಲ್ ಅಕ್ಕ ಬಂದ ನೋಡವ.
ಆ,
ಊರಾಗಿದ್ದ ಬಂದ ನನ್ನ.
ಈಗ ಬಂದನ.
ಊರಾಗಿದ್ದ.
ಹಾ, ಬೆಳಗದಾಗಿದ್ದ ಬಂದನ ಈಗ. ಇವನು ಮಗ ಅಕ್ಕನ ಮಗ ಮಗ.
ಇವ ಇವ ಹೆಂಗ ಈಕೆ ಹೆಂಗೆ ಹೇಳೋದು?
ಕಿಂಡರ್ ಜಾಯ್ ಒಳಗ್ ಬಂದೈತೆ.
ನಿನ್ ಮಗ ಇವ ದೀಕ್ಷು, ನಿನ್ ಮಗ ಇವ, ನಿನ್ ಮಗ,
ಚೆನ್ನಾಗಿಲ್ಲ. ಮಗ ಅಂತ.
ನಿನ್ ಮಗ ಇವ, ದೊಡ್ಡ ಮಗ.
ನನ್ ಮಗ ಅವ ಅಂತ ಹೇಳು.
ನೋಡಿಲ್ಲ,
ಏನ್ ಅರ್ವಿನ್?
ನೋಡ್ಲೆ, ಏಯ್ ಏನಂತ ಓಡಲಕ್ಕಿ
ಇದ ಕಿಂಡರ್ ಜಾಯ್ ಒಳಗ್ ಸಿಕ್ಕೈತೆ.
ಅಲ್ಲಿ ದೀಕ್ಷಾ ಏನೋ ಅಂತ ನೋಡು.
ಹೇಳು.
ಹಾ, ನನ್ ಮಗ ನೀನು ಅರ್ವಿನ ಅನ್ನ.
ಮಗ ಅಂತೀವ.
ನನ್ನ ಮಗ ನೀನು ಅರ್ವಿನ.
ಅರ್ವಿನಾ, ನೀನು ನನ್ ಮಗಪ್ಪ ಅಂತ ಹೇಳು. ಅರ್ವಿನ, ನನ್ ಮಗ ನೀನು ಅನ್ನು.
ಹಾ, ಅನ್ನ ನೋಡಲ್ಲಿ. ಚೋಟು ಮೆಣಸಿನ್ಕಾಯಿ ಇಟ ಇಲ್ಲಿದು. ಆ ಆ ಗಬ್ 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 ತಿಂದ್ಬಿಡ್ಲ ನೀನು. ಆ.
ಯಾರು ನೀನು?
ಯವ್ವ, ಒಲ್ಲೆ ವೈಕಿನ. ಯಾರ್ ನಾನು? ಅಕ್ಕ. ನನ್ನ ಹೆಸರೇನ? ನನ್ನ ಹೆಸರೇನ? ಪಾರಕ್ಕ. ಯೋ ಲೋರಿನ ನೀರ್ ಹಾಕಿದಾರ ಎತ್ತು ಬಿಡಂಗ. ಯಾರವರು? ಅಪ್ಪನ? ಮತ್ತೆ ಯಾರದ್ರಲ್ಲಿ? ಅಮ್ಮಿ ನೋಡಲ್ಲಿ ಹಾಯ್ ಮಾಡಕತ್ತಾಳ ನೋಡು. ಹಾ ಹಾ ಹಾಯ್ ಮಾಡ. ಹಾ ಉಪ್ಪ ಕೊಡ್ತಾಳ ನೋಡು ಉಪ್ಪ. ಅಪ್ಪ ಬಾ ನೀನು.
ನೀ ಬರ್ತಿಲ್ಲಪ್ಪ? ಹಲೋ, ನೀ ಬರ್ತಿರ್ಲಿಲ್ಲವ?
ಓ ಬಿದ್ದಾಳ. ಕರದ್ರ ಈಗ ಈಗ ಹೋಗ್ಯಾಳ.
ಅದ ಒಂದ್ ಈಟ ಪರಿಚಯ ಆದ್ರೆ ಹೋಗ್ಬಿಡ್ತಾ.
ಅವ್ರಿಗೆ ಏನಾಗತ್ತನಕಿ ಮಾಡ. ಹಾ, ಆಡ್ಸಾಡ್ತಾರಲ್ಲ, ಅದಕ್ಕೆ ಹಂಗತೆ ಮಾಡ್ತಾಳ ಆಕಿ ಅವ್ರಿಗೆ. ನಂಗೊಂದೆರಡು ಕಡ್ಲಿ ಕೊಡ್ರಿ ಇಲ್ಲಿ. ಶಾಂತ, ಕಡ್ಲಿ. ನೋಡಲ್ಲಿ, ನೀ ತಿನ್ಬೇಡ ಅಂತ.
ಸಾಲಲ್ಲ, ತಿನ್ಬೇಡ್ರಿ.
ಏನಂತ?
ಈಕಿಗೆ ಆಗೈತಂತ.
ಯಾನವ? ಬುಳಪ್ಪನ. ಆಗ್ಲೇ ಗುರ್ತು ಹಚ್ಚಿದಿನ, ಆಗಲೇ ಕರೆದ್ಕಡೆ ಹೋಲಿಲ್ಲ. ಮಕ ಇಟ್ಟು ಹಿಂಗ ಮಾಡಿದ್ವಿ. ಹಾ, ಆಗ್ಲೇ ಬುಳಪ್ಪನ ಅಂದನ. ಹ್ಮ್.
ಇವ್ರ ಅಣ್ಣ, ಇವ್ರ ಮಾಮ ಅನ್ನೋದು ಹೆಂಗ್ ಗೊತ್ತ ನೋಡಿ.
ನೋಡಕಿ ಮಾಮಾರ್ ತಾಕ್ ಮಾತ್ರ ಹೋಗಂಗಿಲ್ಲ.
ಗುರುನಾಥ್ ಮಾಮನ್ ಮಾತಾಡ್ಸಿದಿ? ಮಾತಾಡ್ಸಿದಿ ಬಂದಾನ ಗುರುನಾಥ್ ಮಾಮ?
ಎಲ್ಲಿ ಹೋಗ್ಯಾನ? ಏ, ಒಗಿಬೇಡ ಅಂತ. ಚಿಂಗುಲಕ್ಕ ಚಿಂಗುಲಕ್ಕ ಬ್ಯಾ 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 ಬ್ಯಾ.
ಎಳೆ ಹೊರ್ಕೊಂಡ್ ಬಂದಿಲ್ಲ.
ಅಲ್ಲಿ
ಅವ್ ನನ್ನ.
ನೀನು ಇಡೀ ಕಡ್ಲಿನ ಬಾಯಿ ಇಟ್ಕೊಂಡು ಹುಳಿ ಹುಳಿ.
ಸೀಸನ್ ಹೋಗ್ತಿದ್ದೀವಿ ಸಿಂಗದ ನೀವು.
ಸಣ್ಣ ಸಣ್ಣ ಹಿಡಿದು
ನೋಡ್ರಿ ಮೊದಲ
ಸ್ವಲ್ಪ ಹಾಕ ಯವ್ವ, ಏನ್ ತಡೆ ಹಾಕಿ ನೀನು ಹಗ್ಗ ನೀನು ಯವ್ವ.
ಯಾಕ? ಚಾ ಪುಡಿ ಕಡಿಮೆ.
ನಮ್ ಬೆಲ್ಲ ಹಾಕ್ತಿಲ್ಲ, ನಮ್ ಚಾ ಅದ ಬೇಸಿ.
ಚಾ ಪುಡಿ ಕಡಿಮೆ ಅದ್ರ.
ಹ್ಞೂ, ಟೀ ಪುಡಿ ಕಮ್ಮಿ ಆಗೈತಿ ಅದಕ್ಕೆ.
ಹಾ, ಟೀ ಪುಡಿ.
ಹೌದಾ? ಇಲ್ಲ, ಟೀ ಪುಡಿ ಜಾಸ್ತಿ ಇರ್ಬೇಕು ಅಂದ್ರ ಟೇಸ್ಟ್ ಚೆನ್ನಾಗಲ್ಲ.
ಪಿತ್ತಾಗತ್ತ ಚಾ ಪುಡಿ ಭಾಳ ಹಾಕಿದ್ರ. ದೀಕ್ಷು, ದೀಕ್ಷು, ಬಾರೆ ಯವ್ವ ಗುಂಡಿ. ಇದೇನ್ ಅರ್ವಿನ? ಇದೇನ? ಇದೇನ್ ದೀಕ್ಷು? ಏನಿದು? ಏನಿದು? ಆ? ಆ? ಅಪ್ಪದ ಏನಾರ ಹೇಳ್ತಾಳ.
ಆಕಿನ ಭಾಷೆನ ಅಬ್ದೆ.
ಹ್ಞೂ, ಫೋಟೋ ಓದಾಕತ್ತೀನಿ.
ಊಟ ಮಾಡ್ದ.
ಹೌದು, ಸುಡುದಂದ್ರೆ
ಏ ತಾಳು.
ಭಾಳ ಕುಡಿಯಂಗಿಲ್ಲ. ಯಾರ ಬಂದಾಗ ಜಾಸ್ತಿ ಮಾಡ್ತೀವಿ, ಯಾರು ಇಲ್ಲ ನಾವ ಅಷ್ಟೇ ಆದ್ರ ಹೊಟ್ಟೆ.
ಅಲ್ಲಿ ಒಳ್ಳೆ
ತಿನ್ನಿಸ್ತೀನಿ.
ಹಿಂಗ್ ಒಲಿ ಮ್ಯಾಗ ಇಟ್ಟಾಗ ನಾನು ಕುಡಿಯಕ್ ಆಗೋದೇ ಇಲ್ಲ ಅದನ್ನ.
ಹಿಂಗಿಟ್ಟು ಹಿಂಗ್ ಹೆಂಗ್ ಆತ್ ಚಾ ಆಗ್ಲಿ, ಒಂದ್ ಗೊಬ್ಬ ನೀಡು ನೀ ಅದನ್ನ ಕುದಿ ಬಂತಿಲ್ಲ, ಅದನ್ನ ಇಳ್ದ ಮಾಡಿ.
ಚಾ ಪುಡಿಗೆ ಹಾಕಿ ಬಂದು ಇಲ್ಲಿ ಕುಂತೀನಿ ನೋಡ.
ಹಾ, ಅದೇ ಹೇಳಕತ್ತೀನಿ, ಹಾಕಿ ಬಂದ್ ಇಲ್ಲಿ ಕುಂದ್ರೊಳಗ ಅದು ಉಕ್ಕು ಬರ್ತಾ ಬರಬರ ಉಕ್ಕು ಬಂದ್ರೆ ಕುದಿಬೇಕಿಲ್ಲ ಅದು. ಒಳ ಉಟ್ಟು ಚಾ ಪುಡಿ ಒಳಗೆ ಹಾಕಿ ಚೆನ್ನಾಗಿ ತಳಮಳ ತಳಮಳ ಕುದಿಬೇಕು. ಅಲ್ಲಿ ಉಕ್ಕು ಬಂತಿಲ್ಲ, ಇಲ್ಲಿ ಹಾಲು ಹಾಕಿ ಬಿಟ್ರ.
ಅಂದ್ರ ಬೇಸಾಗತ್ತ ಅದು.
ಏನೇನ್ ಬಾಳೆಹಣ್ಣು? ಮೂರ್ ಬಾಳೆಹಣ್ಣು.
ಬಾಳೆಹಣ್ಣು ಪೂಜೆ.
ಮೂರ್ ಬಾಳೆಹಣ್ಣಲ್ಲ, ಮೂರ್ ಡಜನ್ ಬಾಳೆಹಣ್ಣು.
ಪೂಜೆ ಕಿಲ್ ಮಾಮ.
ತಿನ್ನಕಲ್ಲ, ತಿನ್ಬೇಡ್ರಿ, ಅವ್ನ ಪೂಜೆಕ್ ಬೇಕು.
ಯಾರು ಮುಟ್ಟಬಾರ್ರಿ.
ಮತ್ ಹರ್ಕೊಂಡ್ ತಿಂದ್ಗಿನ್ ನುಗ್ಗೊಂದಾರ ಮತ್ತೆ.
ದೀಕ್ಷು.
ಬಿಡ ಮಾಮ.
ಏನ ಬಿತ್ತು?
ಅತ್ತ ಬಿಟ್ಟದ ನನ್ಗೆ ಇತ್ತಾಕ ಸ್ವಲ್ಪ.
ಇಲ್ಲ, ಅಲ್ಲಿ ಅಲ್ಲಿ ಆ ಕಡೆ ಅದ್ರಾಗ ಇಟ್ಬಿಡ್ರಿ ಅವ್ನ.
ಇರೋ ಇರೋ, ತೆಗಿ, ಹಿಡ್ಕೊ ಇಲ್ಲಿ, ಹೇಳ್ತೀನಿ.
ಇನ್ನೂ ಅದಾವು.
ಇವು ವಾಟರ್ ಬಾಟ್ಲಿ ಇವನ್ನೆಲ್ಲ ಇದ್ರಾಗ ಇಟ್ಬಿಡ್ರಿ.
ಇಲ್ಲ ಇಲ್ಲ.
ಚಂದಿಲ್ಲ.
ಹೌದಲ್ಲ, ಚಂದಿಲ್ಲ.
ಚಂದಿಲ್ಲ ಅನ್ನೋದು ಹೇಳ್ತಾರೆ.
ಅದಕ್ಕೆ ಹೌದಲ್ಲ, ಮಾಮ ಚಂದಿಲ್ಲ, ಅದಕ್ಕೆ ಆಕಿ ಹೋಗಲ್ಲ ಮಾಮನ ಅದಕ್ಕೆ.
ಮಾಮ ಬಂದಾರಲ್ಲ ಗಿರಾಕ.
ಅಕ್ಷಿ ಅಕ್ಷಿ.
ಈಗ ನೋಡ ಮಾಮ ಹೆಂಗ್ ಮಾಡ್ತಾಳೆ ಮಾಮ.
ಇದನ್ನ ಕಟ್ಟಿ ಕಟ್ಟಿ ಅಕ್ಕಿ ಮನೆಗೆ ಒಯ್ಬೇಕು ಇಲ್ಲಿ.
ಎಷ್ಟ್ ತಗೊಂಬಂದಾರ ನೋಡು, ಆರ್ ತಗೊಂಬಂದಾರ.
ಮಾಮ ತಗೊಂಬಂದ್ರು ಹೋಗಿ.
ಈಗ ಹೋಗ್ಬೇಕಿಲ್ಲಿ ನಾವು.
ನನಗೆ ಇಲ್ಲ, ಅವ್ರು ಬದಾಮಿ ಹೊಕ್ಕಿನಂತ ಅಂದಾರ. ಬದಾಮಿಗೆಲ್ಲ ಹೊಲಕ್ಕೆ ಹೊಕ್ಕಿನಂದಾರ. ಹುಡುಗರು ಇದು ಮಾಡ್ತಾವಂತೆ.
ತೊಂದ್ರೆ.
ಭಾಳ ಖುಷಿಪ್ಪ ಇಲ್ಲ ನೋಡ.
ಏನು?
ಎಲ್ಲ ಮಾಲನು ಹೇಳಿದ ರೇಟ್ಗೆ ಸರಿದೇ ಇಲ್ಲ.
ಹೌದಾ?
ಪೂಜೆಕ.
ಅಲ್ಲಿ ಕೆಳಗೆ ಇಡ್ರಿ ಅವ್ನ ಎಲಿ. ರವಿ, ಒಂದ್ ಒಂದ್ ಒಂದ್
ನೋಡಲ್ಲಿ ದೀಕ್ಷು, ದೀಕ್ಷು, ಯಾರು ಬಂದ? ದೀಕ್ಷು, ಯಾರು ಬಂದಾರಲ್ಲಿ? ನೋಡಲ್ಲ ಹೆಂಗ್ ಮಾಡಕತ್ತಾಳ ಆಕಿ ಈಗ. ಆ.
ಅವನ ಇನ್ನು ಕೀರ್ಗೆ.
ಏ ಮಾತಾಡಿದ ಆಳವ ಆರಾಮದ್ಯಾವ?
ಆ ಹೂವ ಹಂಗೆ ಇರ್ಲಿ ಅದ್ರಾಗ.
ಅದು.
ನಿನ್ನ ಮಾಡ್ಕೊಂತೀನಿ.
ಯಾರ್ ನೀ?
ಏ ಇಲ್ಲ, ನಿನ್ನ ಮಾಡ್ಕೊಂತೀನಿ ನಾನು. ನೀ ಅವ್ನಿಗೆ ಕೆಂಪದಿಯಾ?
ಮಕ್ಕಳಿಗೆ
ಸರಿ ನಿಮ್ಮ ಅಪ್ಪಾಜಿ.
ಅಲ್ಲಿ ಹೋಗಾಕ್ ನೋಡಕತ್ತಾಳ ಈಗ ಅವನ್.
ಮದ್ವೆ ಆಗ್ಬೇಕು ಮಾಡಿ.
ಯಾವ ಮಾಮನ್ ಮಾಡ್ಕೊಂತ?
ನಾನ ಪಪ್ಪ.
ಯಾವ ಮಾಮನ್ ಮಾಡ್ಕೊಂತ?
ಪಪ್ಪ, ಪಪ್ಪ, ಕೇಳಿಲ್ಲ. ಬ್ಯಾಗ್ ಏನ್ ತಂದೆ ಅಂತ ಕೇಳಿದ್ರ ಚಿಕನ್ ತಂದೆ.
ಏನ್ ಚಿಕನ್?
ಈ ಸರಿ ಅಂದ್ರೆ ಸರಿ ಅವಳು.
ಸಂಗಮೇಶ್ ಮಾಮ, ಸಂಗಮೇಶ್ ಮಾಮ ಹಾಕಿಲ್ಲ. ಸಂಗಮೇಶ್ ಮಾಮ ಹಚ್ಚಲಿಲ್ಲ ಅದನ್ನ. ಸಂಗಮೇಶ್ ಮಾಮ ಹಚ್ಚಲಿಲ್ಲ.
ಫೋಟೋ ಅದಾವ.
ಸಂಗಮೇಶ್ ಮಾಮ ಹಚ್ಚೇನಿಲ್ಲ ಅದನ್ನ.
ಎಲ್ಲಿ ಹೋದುವ?
ಸಂಗಮೇಶ್ ಮಾಮ ಹಚ್ಚೇನಿಲ್ಲ.
ಯಾರು ಯಾರು ಅನ್ನೋದು ಗೊತ್ತಾಗವಲ್ಲ ಆಕಿಗೆ. ಮಾಮ
ನಾನು ಹಚ್ಚಿನಿಲ್ಲ.
ಹರಿವಾಣಗೆ ಅಂತ ತಂದ ತೊಂಬ ಅಂದ್ರ.
ನಾನು ಹಚ್ಚಿನಿಲ್ಲ ಅದನ್ನ.
ಅವ್ರ ಮನೆ.
ನಾನು ಹಚ್ಚಿನಿಲ್ಲ ಅದನ್ನ.
ಅನ್ಸ್ಬೇಕಂತ ನೋಡಿ ಕೂತಿದ್ದೆ.
ಅಲ್ಲೇ ತಗೊಂಡೋಗೈತಿ.
ಅದ ಈ ನಾಯಿಗೆ
ಏ, ಅಲ್ಲಿ ಹೋಗ್ಬೇಡಕ್ಕ.
ಇಲ್ಲೇ ಅಲ್ಲೇ ಹೋಗ್ಬೇಕು. ಈ ಹೊಸ ಮನೆಗೆ ಹೋದ ಬುತ್ತಿ ಒಂದು ಉಚ್ಚಿ ಈ ಸಂಗಪ್ಪ ಮನೆಗೆ.
ಅಲ್ಲಿ ನಾಳೆಗೆ ಓಪನಿಂಗ್ ಅದ.
ಅದು ಒಪ್ಲಿಂಗ್ ನೋಡಿ.
ಮಾಡ್ಲಾರ ಹೆಂಗ್ ಹೋಗ್ತಾರೆ?
ಈಗ ಒಬ್ಬ
ಓಕೆ ಫ್ರೆಂಡ್ಸ್, ಗೃಹ ಪ್ರವೇಶದ ಹಿಂದಿನ ದಿನ ಮಾಡುವಂತಹ ಕೆಲಸಗಳು ಇನ್ನೂ ಬೇಜಾನ್ ಅದಾವು. ಸೊ ಅದ ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಮಾಡೋದು ಅಂಥೇಳಿ ಮಾತಾಡ್ಕೊತ ಕುಂತಾರೆ ನೋಡ್ರಿ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ವ್ಲಾಗ್ಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಾವೆ ಫ್ರೆಂಡ್ಸು, ಯಾರೂ ಏನು ಬೇಜಾರು ಮಾಡ್ಕೋಬೇಡ್ರಿ. ಆದಷ್ಟು ಬೇಗ ಬೇಗ ಹಾಕ್ತೀನಿ, ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಬಾಯ್ ಬಾಯ್.